ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾಳೆ ನಾಗರ ಪಂಚಮಿ ಇದೆ. ಆ ದಿನ ಪಾಲಿಸಬೇಕಾದಂಥ ಮುಖ್ಯ ನಿಯಮಗಳು ಯಾವುವು, ನಾಗರ ಪಂಚಮಿ ದಿನ ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು, ಹಾಗೆಯೇ ಯಾವ ಕೆಲಸಗಳನ್ನು ಮಾಡಲೇಬಾರದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ.
nagarapanchami ಎಂದು ಅಪ್ಪಿ ತಪ್ಪಿಯೂ ಕೂಡ ಇಂತಹ ತಪ್ಪುಗಳನ್ನ ಕೆಲಸಗಳನ್ನ ಮಾಡಬಾರ್ದು. ಇದ್ರಿಂದ 7 ತಲೆಮಾರಿನವರೆಗೂ ಕೂಡ ದೋಷ ಅಂಟಿಕೊಳ್ಳುತ್ತೆ, ದೋಷ ತಪ್ಪಿದ್ದಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ನಾಗರ ಪಂಚಮಿ ಹಬ್ಬದ ದಿನ ಯಾವೆಲ್ಲ ಕೆಲಸಗಳನ್ನ ಮಾಡ್ಲೇಬಾರ್ದು, ಹಾಗೇನೆ ಯಾವ ಕೆಲಸಗಳನ್ನ ಮಾಡ್ಬೇಕು ಅಂತ ಇವತ್ತಿನ ಈ ಮಾಹಿತಿಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಾಗಪಂಚಮಿಯ ದಿನದಂದು ಯಾವುದೇ ಕಾರಣಕ್ಕೂ ಕೂಡ ಹಾವಿಗೆ ಅಂದ್ರೆ ಹುತ್ತಕ್ಕೆ ಹಾಲನ್ನ ಹಾಕ್ಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಅಪ್ಪಿ ತಪ್ಪಿ ಆ ಹುತ್ತದಲ್ಲಿ ಏನಾದ್ರು ಹಾವಿದ್ರೆ ಅದಕ್ಕೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಹುತ್ತಕ್ಕೆ ಹಾಲನ್ನ ಎರಿಬಾರ್ದು ಅಂತ ಹೇಳ್ತಾರೆ. ನಾಗರ ಹಬ್ಬದ ದಿನದಂದು ಮಾತ್ರವೇ ಅಲ್ಲ, ಯಾವುದೇ ದಿನ ಆಗಿರ್ಲಿ ಹಾವು ಅಲ್ಲಿದ್ರೆ ಕೆಲವೊಬ್ರು ಹಾವಿನ ಮೇಲೇನೆ ಹಾಲನ್ನ ಸುರಿದ್ಬಿಟ್ಟಿರ್ತಾರೆ. ಅವರ ಒಂದು ಭಕ್ತಿಯಿಂದ ಹಾವಿನ ಮೇಲೇನೆ ಹಾಲ್ ಹಾಕ್ತಾರೆ. ಇದು ತುಂಬಾನೇ ತಪ್ಪು. ಈ ರೀತಿಯಾದ ತಪ್ಪನ್ನ ಯಾರೂ ಮಾಡೋದಕ್ಕೆ ಹೋಗ್ಬೇಡಿ. ಅದಕ್ಕೆ ಅಂತಾನೆ ನಾಗರ ಕಟ್ಟೆಗಳಿವೆ. ಆ ನಾಗರ ಕಟ್ಟೆಗೆ ಹೋಗಿ ನೀವು ಪಂಚಾಮೃತ ಅಭಿಷೇಕವನ್ನ ಮಾಡಿ ಹಾಲಿನಿಂದ ನೀವು ತೆನೆಯನ್ನ ಎರಿಬಹುದು. ಈ ರೀತಿಯಾಗಿ ಮಾಡಿ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಹುತ್ತಕ್ಕೆ ಹಾಲನ್ನ ಹಾಕ್ಬಾರ್ದು. ಇದು ಮೇನ್ ಮಾಡುವಂತ ಪ್ರತಿಯೊಬ್ರು ಮಾಡುವಂತ ಈ ತಪ್ಪು ಅಂತಾನೆ ಹೇಳ್ಬೋದು. ಅಕಸ್ಮಾತ್ ನಿಮ್ಮ ಪದ್ಧತಿಯಲ್ಲಿ ಹುತ್ತಕ್ಕೆ ಹಾಲೆರೆಯುವಂತ ಪದ್ಧತಿ ಇದ್ರೆ ಹುತ್ತದ ಒಳಗಡೆ ಹಾಲನ್ನ ಸುರಿಬೇಡಿ, ಸೈಡ್ ಅಲ್ಲಿ ಅಥವಾ ಹುತ್ತದ ಮೇಲೆ ಹಾಲನ್ನ ಹಾಕಿ. ಯಾಕಂದ್ರೆ ಒಳಗಡೆ ಹಾವೇನಾದ್ರು ಇದ್ರೆ ಅದಕ್ಕೆ ತೊಂದರೆಯನ್ನ ನಾಗರ ಪಂಚಮಿ ಹಬ್ಬದ ದಿನ ಮಾಡ್ಲೇಬಾರ್ದು ಅಂತ ಹೇಳ್ತಾರೆ. ನಾಗರ ಪಂಚಮಿ ದಿನ ಭೂಮಿಯನ್ನ ಉಳುಮೆಯನ್ನ ಮಾಡೋದೇ ಆಗಿರ್ಲಿ ಅಥವಾ ಹೊಲವನ್ನ ಬಿತ್ತೋದೇ ಆಗಿರ್ಲಿ ಮಾಡೋದಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಈ ವೇಳೆ ಹಾವುಗಳಿಗೆ ಹಾನಿ ಉಂಟು ಮಾಡದಂತೆ ಆಗುತ್ತೆ. ನಾಗರ ಪಂಚಮಿ ಎಂದು ಯಾವುದೇ ರೀತಿಯ ಸೊಪ್ಪನ್ನು ಕೂಡ ಕೀಳೋದಕ್ಕೆ ಹೋಗ್ಬಾರ್ದು. ನಂಬಿಕೆಗಳ ಪ್ರಕಾರ ನಾಗಪಂಚಮಿ ದಿನದಂದು ಸೂಜಿ, ಚಾಕು ಮುಂತಾದ ಹರಿತಾದಂತ ಚೂಪಾದಂತ ವಸ್ತುಗಳನ್ನು ಕೂಡ ಬಳಸಬಾರ್ದು ಅಂತ ಹೇಳ್ತಾರೆ. ಅದೇ ರೀತಿ ಮನೆಯಲ್ಲಿ ಕಬ್ಬಿಣದ ಬಾಣಲಿಯಿಂದ ಅಥವಾ ನಾವು ಹಂಚನ್ನ ಬಳಸಿ ಅಡಿಗೆಯನ್ನ ಮಾಡಬಾರ್ದು. ಯಾಕಂದ್ರೆ ನಾಗರ ಪಂಚಮಿ ದಿನ ಹಾವುಗಳಿಗೆ ಕಣ್ಣು ಉರಿಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಗ್ಗರಣೆಯನ್ನ ಹಾಕುವಂತ ಕೆಲಸಗಳನ್ನು ಕೂಡ ಮಾಡಬಾರ್ದು. ಈ ದಿನ ಆದಷ್ಟು ಸಿಹಿಯಾದ ನೈವೇದ್ಯವನ್ನೇ ಮಾಡ್ಬೇಕು ಅಥವಾ ಸಿಹಿಯಾದ ಆಹಾರವನ್ನೇ ಮಾಡ್ಬೇಕು. ಹಾಗೇನೆ ಯಾವುದೇ ಕಾರಣಕ್ಕೂ ಕೂಡ ಕಂಟನ್ನ ಹಾಕುವಂತ ಕೆಲಸವನ್ನ ಕೂಡ ಮನೆಯಲ್ಲಿ ಮಾಡಬಾರ್ದು. ಬಾಣ್ಲೆ ಆಗಿರ್ಬೋದು ಅಥವಾ ಹಂಚನ್ನ ಬಳಸಿ ರೊಟ್ಟಿ ಹಾಕೋದೇ ಆಗಿರ್ಲಿ ಅಥವಾ ದೋಸೆ, ಚಪಾತಿ ಯಾವುದೇ ಆಗಿರ್ಲಿ ಹಂಚನ್ನ ಕಾಸಿ ನಾವು ರೊಟ್ಟಿ, ದೋಸೆ ಇತ್ಯಾದಿಗಳನ್ನ ಮಾಡಿದಾಗ ಮನೆಯಲ್ಲಿ ಕಂಟಾಗುತ್ತೆ. ಇದು ನಾಗಪ್ಪನ ದೋಷ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಲ್ಲಿ ಮಾಂಸಾಹಾರವನ್ನ ಮಾಡೋದೇ ಆಗಿರ್ಲಿ ಅಥವಾ ಹಂಚನ್ನ ಬಳಸೋದೇ ಆಗಿರ್ಬೋದು ಅಥವಾ ಕಬ್ಬಿಣದ ಬಾಣಲಿಗಳನ್ನ ಬಳಸಿ ನೀವು ಅಡಿಗೆಯನ್ನ ಮಾಡುವಂತೆ ಆಗಿರ್ಬೋದು ಅಥವಾ ಯಾವುದೇ ಅಡಿಗೆ ಮಾಡ್ಲಿ ನೀವು, ಸಿಹಿ ಆಗಿರ್ಬೋದು, ಖಾರ ಆಗಿರ್ಬೋದು, ಯಾವುದೇ ಅಡಿಗೆ ಮಾಡಿದ್ರು ಕೂಡ ಒಗ್ಗರಣೆ ಅಂತೂ ಈ ದಿನ nagarapanchami ದಿನ ಮಾಡಲೇಬಾರ್ದು ಅಂತ ಹೇಳ್ತಾರೆ. ಇದರಿಂದ ನಾಗರ ದೋಷಕ್ಕೆ ಗುರಿಯಾಗ್ತಾರೆ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಯಾರೆಲ್ಲ ಈ nagarapanchami ಹಬ್ಬವನ್ನ ಆಚರಣೆಯನ್ನ ಮಾಡಿರ್ತೀರೋ, ಮನೇಲೂ ಪೂಜೆ ಮಾಡಿರ್ತೀರಾ, ಹೋಗಿ ನಾಗರಕಟ್ಟೆಗೂ ಕೂಡ ಪೂಜೆಯನ್ನ ಮಾಡಿರ್ತೀರಾ, ಗೊತ್ತಿರಲ್ಲ ನಿಮ್ಗೆ, ಮನೆಗೆ ಬಂದು ನೀವು ಈ ರೀತಿ ಒಗ್ಗರಣೆಯನ್ನ ಹಾಕಿರ್ತೀರಾ. ಈ ರೀತಿ ಮಾಡಬೇಡಿ. ಅದೇ ರೀತಿ ಮನೆಯಲ್ಲಿ ಈ ದಿನ ಯಾವುದೇ ಕಾರಣಕ್ಕೂ ಕೂಡ ಮಾಂಸಾಹಾರವನ್ನು ಕೂಡ ಮಾಡುವಂತಿಲ್ಲ. ಹಾಗೇನೆ ಮಾಂಸಾಹಾರವನ್ನು ಕೂಡ ಸೇವನೆಯನ್ನು ಕೂಡ ಮಾಡಬಾರ್ದು. ಮನೆಯಲ್ಲಿ ಮಾಡಿಲ್ಲ, ಹೊರಗಡೆ ಹೋಗಿ ನಾವು ನಾನ್ ವೆಜ್ನ ತಿನ್ಕೊಂಡ್ ಬರ್ಬಹುದಾ ಅಂತ ಕೇಳ್ತಿರ್ತಾರೆ. ಆ ರೀತಿನೂ ಕೂಡ ನೀವು ಮಾಡಬಾರ್ದು. ಮಾಂಸಾಹಾರವನ್ನ ಈ ದಿನ ನೀವು ಸೇವಿಸಬಾರ್ದು. ಹಾಗೇನೆ ಮದ್ಯಪಾನ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಯಾವುದನ್ನು ಕೂಡ ನೀವು ಈ ದಿನ ಮಾಡಬಾರ್ದು. nagarapanchami ಅಂದ್ರೆ ಕಟ್ಟುನಿಟ್ಟಿನಿಂದ ಮಾಡುವಂತ, ಉಪವಾಸವಿದ್ದು ಮಾಡುವಂತ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಆದ್ರಿಂದ ಮದ್ಯಪಾನ, ಧೂಮಪಾನ, ಮಾಂಸಾಹಾರವನ್ನ ನೀವು ಸೇವನೆಯನ್ನ ಮಾಡಬಾರ್ದು.
ಇನ್ನು ಈ nagarapanchami ಹಬ್ಬದ ದಿನ ನಾವು ಏನೆಲ್ಲ ಮಾಡಬೇಕು ಅನ್ನೋದು ಕೂಡ ತಿಳ್ಕೊಬೇಕು. ಮಂಗಳಕರವಾದಂಥ ಈ ದಿನ ಕೆಲವು ಆಚರಣೆಗಳನ್ನು ನಾವು ಮಾಡಬೇಕು. ಯಾಕಂದರೆ ಇದು ಹೆಚ್ಚಿನ ಮಹತ್ವ ಮತ್ತು ಪ್ರಯೋಜನಕಾರಿಯನ್ನು ಕೂಡ ನಮಗೆ ತಂದುಕೊಡ್ತಾ ಹೋಗುತ್ತೆ. ನಾಗದೇವತೆಗಳ ಆರಾಧನೆ ಮಾಡುವುದು ಈ ಹಬ್ಬದ ಪ್ರಮುಖ ಉದ್ದೇಶವಾಗಿದೆ. nagarapanchami ಅಂದ್ರೇ ನಾಗರ ದೇವತೆಗಳ ಆರಾಧನೆಯನ್ನು ಮಾಡುವುದೇ ಮುಖ್ಯ ಉದ್ದೇಶ. ಆದ್ದರಿಂದ ಈ ದಿನ ನಾಗದೇವತೆಗಳಿಗೆ ಸಮರ್ಪಿತವಾದಂಥ ವಿವಿಧ ದೇವಸ್ಥಾನಗಳಿಗೆ ಹೋಗಿ ಬರುವಂಥದ್ದು, ಪೂಜೆಯನ್ನು ಮಾಡಿಸ್ಕೊಂಡು ಬರುವಂಥದ್ದು ತುಂಬಾ ಒಳ್ಳೆಯದು. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ನಾಗದೇವರ ದೇವಸ್ಥಾನಗಳಿದ್ರೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಬನ್ನಿ. ಅದೇ ರೀತಿ ಮನೆಯಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿ. ಪೂಜೆಯನ್ನು ಮಾಡೋದ್ರ ಜೊತೆಗೆ ನೀವು ಮನೆಯಲ್ಲಾದರೂ ಆಗಿರ್ಬೋದು ಅಥವಾ ದೇವಸ್ಥಾನಗಳಿಗೆ ಹೋದರೂ ಆಗಿರ್ಬೋದು, ಅಲ್ಲಿ ನಿರ್ದಿಷ್ಟವಾದಂಥ ನಾಗದೇವತೆಗಳ ಮಂತ್ರಗಳನ್ನು ಪಠಿಸಿ, ನವನಾಗ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ. ಇದು ತುಂಬ ಅದೃಷ್ಟ ಮತ್ತು ದುಷ್ಟರ ವಿರುದ್ಧ ರಕ್ಷಣೆಯನ್ನು ನೀಡುತ್ತೆ ಅಂತ ನಂಬಲಾಗಿದೆ. ನಮಗೆ ಯಾರು ಏನೇ ಕೆಡುಕನ್ನು ಬಯಸಲಿ, ಈ ಒಂದಿಷ್ಟು ಮಂತ್ರಗಳನ್ನ ನಮಗೆ ಎಷ್ಟು ಗೊತ್ತಿದೆಯೋ, ಯಾವೆಲ್ಲ ಮಂತ್ರಗಳು ಗೊತ್ತಿದೆಯೋ ಅವುಗಳನ್ನ ನಾವು nagarapanchami ದಿನ ಪಠಣೆಯನ್ನು ಮಾಡೋದ್ರಿಂದ ನಮಗೆ ರಕ್ಷಣೆ ಅನ್ನೋದು ದೊರೀತಾ ಬರುತ್ತೆ.